Hi ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇಲ್ಲಿ ಆದರ್ಶ ವಿದ್ಯಾಲಯ ಮತ್ತು morarji Desai ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತ ಪ್ರಮುಖ ನಾ ಏನ್ ಮಾಡ್ತಾ ಇದ್ದೀನಪ್ಪ ಅಂದ್ರ ಗಣಿತ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ಕೊತ ಬರ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಏನ್ ಮಾಡಿದೀವಪ್ಪ ಅಂದ್ರ ಡಿಸ್ಕಸ್ ಮಾಡಿದೀವಿ. ಇವತ್ತ ಒಂದು ಕ್ಲಾಸಸ್ ಒಳಗಡೆ ಏನ್ ಮಾಡ್ತಾ ಇದೀನಪ್ಪ ಅಂದ್ರ ಇನ್ನೊಂದಿಷ್ಟು ಹೊಸ ಚಾಪ್ಟರ್ಗಳನ್ನ ನಾನು ಡಿಸ್ಕಸ್ ಮಾಡ್ತಾ ಇರ್ತೇನೆ. ಇವತ್ತಿನ ಚಾಪ್ಟರ್ ಯಾವ್ದಪ್ಪ ಅಂತ ನೋಡ್ಕೊತ ಬಂದಾಗ ಕೋನಗಳು ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಕೋನಗಳಿಗೆ ಸಂಬಂಧಪಟ್ಟಂತ ಈ ಚಾಪ್ಟರ್ ಒಳಗಡೆ ಯಾವೆಲ್ಲ ಕ್ವಶನ್ಸ್ಗಳು ಬರ್ತಿರ್ತಾವು ನಮ್ಗೆ ಎಕ್ಸಾಮ್ಗೆ ಸಂಬಂಧಪಟ್ಟಂತವು, ಈ ಕ್ವಶನ್ಸ್ಗಳನ್ನ ನಾವು ಯಾವ್ಯಾವ ಕ್ವಶನ್ಸ್ಗಳನ್ನ ಹೈಲೈಟ್ ಮಾಡ್ಕೋಬೇಕು ಅಂತೇಳಿ ಇಲ್ಲಿ ಹೇಳ್ಕೊತಾ ಬರ್ತಿರ್ತಾನೆ. ಈ ವಿಡಿಯೋನ ಏನಂತ ನೋಡ್ಕೊಡ್ರಿ. ಫಸ್ಟ್ ಟೈಮ್ ಯಾರಾಯ್ತು ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ನೋಟಿಫಿಕೇಶನ್ಸ್ಗಳು ಬರ್ತವೆ ಮತ್ತು ಎಲ್ಲವೂ ಕ್ಲಾಸಸ್ಗಳು ಏನಾಗ್ತವಪ್ಪ ಅಂದ್ರೆ ನೇರವಾಗಿ ಸಿಗ್ತಿರ್ತಿರ್ತವೆ. ಹಾಗಾದ್ರೆ ಈ ಕ್ವಶನ್ಸ್ ಯಾವ ತರ ಇದೆಯಪ್ಪ ಅಂತೇಳಿ ನಾವು ನೋಡ್ಕೊತ ಬಂದಾಗ, ಹಾಗಾದ್ರೆ ಕೋನಗಳು ಈ ಚಾಪ್ಟರ್ಗೆ ಸಂಬಂಧಪಟ್ಟಂತ ಏನೇನ್ ಕ್ವಶನ್ಸ್ ನ ಕೇಳಬಹುದು, ಸ್ವಲ್ಪ ಚಾಪ್ಟರ್ಗಳನ್ನ ಏನ್ ಮಾಡ್ತೀನಪ್ಪ ಅಂದ್ರೆ ನಾನು ಹೇಳ್ಕೊತ ಹೋಗ್ತಿರ್ತಿರ್ತೇನೆ. ಹೌದಾ? ಫಸ್ಟ್ಗೆ ಕೋನ ಅಂದ್ರೆ ಏನು, ಕೋನ ಇದು ಹೆಂಗ್ ಉಂಟಾಗ್ತದ ಅಂತ ನೋಡ್ಕೊತ ಬಂದಾಗ, ಒಂದು ಸಾಮಾನ್ಯ ಬಿಂದುವಿನಿಂದ ಹೊರಟಂತ ಎರಡು ಕಿರಣಗಳ ನಡುವಿನ ಅಂತರವನ್ನ ನಾವು ಕೋನ ಅಂತ ಕರೀತೇವೆ. ಒಂದು ಸಾಮಾನ್ಯ ಬಿಂದು, ಇದೊಂದು ಸಾಮಾನ್ಯ ಬಿಂದು ಅಂತ ತಿಳ್ಕೋಬೇಕು. ಇದೊಂದು ಸಾಮಾನ್ಯ ಬಿಂದು, ಇದೊಂದು ಕಿರಣ, ಇಲ್ಲೊಂದು ಕಿರಣ ಹೋಯ್ತು, ಇಲ್ಲೊಂದು ಕಿರಣ ಸ್ಟೇಟ್ ಆಗಿತ್ತು, ಇಲ್ಲೊಂದು ಕಿರಣ ಸ್ಟೇಟ್ ಆಯ್ತು. ಇಲ್ಲಿ ನಡುವೆ ಏನು ಉಂಟಾಗ್ತತ್ಲ ಅದನ್ನೇ ನಾವು ಏನಂತ ಕರಿತೀವಪ್ಪ ಅಂದ್ರ ಕೋನ ಅಂತೇಳಿ ಕರಿತೇವೆ. ಅದನ್ನೇನಂತ ಕರಿತೇವ್ರಿ? ಕೋನ ಅಂತೇಳಿ ನಾವು ಕರಿತೇವೆ. ಹಾಗಾದ್ರೆ ಈ ಕೋನವನ್ನ ನಾವು ಇಲ್ಲಿ ನೋಡ್ಕೋತೇವೆ ಅನ್ನೋದಾದ್ರೆ ಈ ಕೋನಕ್ಕೆ ಸಂಬಂಧಪಟ್ಟಂತ ಮತ್ತ ಬೇಸಿಕ್ಸ್ ಕ್ವಶನ್ಸ್ಗಳು ತಮ್ಗೆ ಏನೇನು ಗೊತ್ತಿರ್ಬೇಕು ಎಲ್ಲವೂ ಡಿಟೇಲ್ ಆಗಿ ಹೇಳ್ಕೊತ ಹೋಗ್ತಿರ್ತೀನಿ, ನಾವು ನೆನ್ಪಿಟ್ಕೊತಾ ಬರ್ಬೇಕು. ಇದು ಕೋನ ಯಾವ ತರ ರಚನೆ ಆಯ್ತು ಅನ್ನೋದು ಗೊತ್ತಾಯ್ತು. ಹಾಗಾದ್ರೆ ಇದನ್ನ ಏನೇನ್ ಕೇಳ್ತಾರಪ್ಪ ಅಂದ್ರೆ, ಇದನ್ನ ಏನಂತ ಕೇಳ್ತೇವಪ್ಪ ಅಂದ್ರೆ ಶೃಂಗ ಅಂತೇಳಿ ಕರಿತೇವೆ. ಈ ಓನ ಇದೊಂದು ಹೆಸರನ್ನು ಸೂಚಿಸ್ತಾರಲ್ಲ, ಇದು ಶೃಂಗ. ಹಾಗಾದ್ರೆ ಕೋನದ ಎರಡು ಬಾಹುಗಳು ಯಾವಪ್ಪ ಅಂದ್ರ OA ಇದು ಒಂದು ಬಾಹು, OA ಅನ್ನೋದು ಏನಪ್ಪಾ ಅಂದ್ರೆ ಇದು ಒಂದು ಬಾಹು, ಇನ್ನು OB ಅನ್ನೋದು ಇನ್ನೊಂದು ಬಾಹು. ಹೌದಾ? OA ಅನ್ನೋದು ಒಂದು ಬಾಹು, OB ಅನ್ನೋದು ಒಂದು ಬಾಹು. ಸರ್ ಹಾಗಾದ್ರೆ ಕೋನಗಳನ್ನ ಹೆಂಗ್ ಬರೆಯಕ್ ಸಾಧ್ಯ ಇದೆ? ಕೋನಗಳನ್ನ ಯಾವಾಗ ಎಲ್ಲಿ ಜಾಯಿಂಟ್ ಆಗಿರ್ತದೋ ಅದು ಯಾವಾಗ್ಲೂ ಸೆಂಟರ್ ಆಗಿರ್ಬೇಕು. ಕೋನ AOB, ಕೋನ AOB ಅಂತ ಬರ್ದಾರ ಅಲ್ಲಿ. ಅಥವಾ ಕೋನಗಳನ್ನ ನೋಡ್ರಿ ಯಾವ ಸಂಕೇತಗಳಿಂದ ಸೂಚಿಸ್ತಾರೆ, ಇದನ್ನು ಕೋನವನ್ನ ಸೂಚಿಸ್ತೇವೆ. ಈ ತರ ಮೇಲೆ ಈ ತರ ಕ್ಯಾಪ್ ಹಾಕಿದ್ರೆ ಇದನ್ನು ಕೂಡ ಏನಾಗ್ತದಪ್ಪ ಅಂದ್ರೆ ಕೋನ ಅಂತೇಳಿ ನಾವು ಕರ್ಕೋತೇವೆ. ಹಾಗಾದ್ರೆ ಕೋನ ಇನ್ನೊಂದು ಯಾವುದು? AOB ಆಯ್ತಾ?
ಇನ್ನ ಇನ್ನೊಂದು ಕೋನ ಯಾವ್ದಪ್ಪ ಅಂತಂದಾಗ BOA, BOA ಅಂತ ಕೂಡ ಕರಿತೀವಿ. BOA ಈ ಸೈಡ್ ಲಿಂತ ಎಣಿಸಿದಾಗ BOA ಬರ್ತದೆ, ಈ ಸೈಡ್ ಲಿಂತ ಎಣಿಸಿದಾಗ AOB ಅಂತ ಬರ್ತದೆ. ಹೀಗಾಗಿ ಕೋನಗಳನ್ನ ನಾವು ಈ ತರನು ಬರ್ಕೋಬಹುದು. ಚಿಹ್ನೆಗಳನ್ನು ಕೂಡ ನೆನ್ಪಿಟ್ಕೊಳ್ರಿ. ಈ ತರ ಮೇಲೆ ಚಿಹ್ನೆ ಹಾಕಿನಪ್ಪ ಅದನ್ನು ಕೋನ ಅಂತ ಓದ್ಬೇಕು. ಈ ತರ ಇತ್ತಪ್ಪ ಅಂದ್ರ ಇದನ್ನು ಕೂಡ ನಾವು ಕೋನ ಅಂತ ಓದ್ಬೇಕು. ಹಾಗಾದ್ರೆ ಓ ಅನ್ನೋದೇನಪ್ಪ ಅಂದ್ರೆ ಇಲ್ಲಿ ಒಂದು ಶೃಂಗ. ಈ ತರ ನಿಮ್ ಚಿತ್ರ ಕೊಟ್ಟನಪ್ಪ ಅಂದ್ರ ಇದರಲ್ಲಿ ನಿಮ್ ಕ್ವಶನ್ಸ್ ನ ಕೇಳ್ತಿರ್ತಾನೆ. ಹಾಗಾದ್ರೆ ಇದನ್ನ ನೇರವಾಗಿ ಪ್ರಶ್ನೆ ಕೇಳ್ತಾನೆ, ನೆನಪಿಟ್ಟುಕೊಳ್ರಿ. ಕೋನಗಳನ್ನ ಆಂಗ್ಲ ಭಾಷೆಯಲ್ಲಿ ಏನೆಂದು ಕರೀತಾರೆ ಅಂತ ಕ್ವಶನ್ಸ್ ಕೇಳ್ತಾನೆ. ಕೋನಗಳನ್ನ ಆಂಗ್ಲ ಭಾಷೆಯಲ್ಲಿ ನಾವು ಆಂಗಲ್ಸ್ ಗಳಂತ ಕರಿತೇವೆ, ಆಂಗಲ್. ಹಾಗಾದ್ರೆ ಈ ಆಂಗಲ್ ಎಂಬ ಪದ ಗ್ರೀಕ್ ಭಾಷೆಯ ಡ್ಯಾಶ್ ಪದದಿಂದ ಬಂದಿದೆ. ಇದು ಆಂಗಲ್, ಇದು ಇಂಗ್ಲಿಷ್ ಪದ ಇರ್ಬೋದು, ಆದ್ರೂ ಕೂಡ ಇದು ಗ್ರೀಕ್ ಭಾಷೆಯ ಡ್ಯಾಶ್ ಪದದಿಂದ ಬಂದಿದೆಪ್ಪ ಅಂದ್ರ ಆಂಗಿಲೋಸ್ ಅಂತೇಳಿ. ನೋಡ್ರಿ, ಇದನ್ನ ಎಕ್ಸಾಮ್ the questions ನ ಕೇಳ್ತಾನೆ. ಗ್ರೀಕ್ ಭಾಷೆಯ ಆಂಗಲ್ ಅನ್ನೋ ಪದ ಗ್ರೀಕ್ ಭಾಷೆಯ ಯಾವ ಪದದಿಂದ ಬಂದಿದೆಪ್ಪ ಅಂದ್ರ ಆಂಗಿಲೋಸ್ ಅಂತೇಳಿ. ಹಾಗಾದ್ರೆ ಆಂಗಿಲೋಸ್ ಅಂದ್ರೆ ಏನು ಅಂತ ಕ್ವಶನ್ಸ್ ನ ಕೇಳ್ತಾನೆ. ಆಂಗಿಲೋಸ್ ಅಂದ್ರೆ ವಕ್ರವಾದದ್ದು ಅಥವಾ ವಾಲಿದ್ದು ಅಥವಾ ನೇರವಲ್ಲದ್ದು. ಇಲ್ಲಿ ಏನಾದ್ರೂ ಕ್ವಶನ್ಸ್ ನ ಕೇಳ್ಬೋದು. ಅದಕ್ಕೋಸ್ಕರ ಎಲ್ಲವೂ ಏನ್ ಮಾಡಪ್ಪ ಅಂದ್ರೆ ಡಿಟೇಲ್ ಆಗಿ ಕೂಡ ಓದ್ಕೋತಾ ಬರ್ಬೇಕು. ಆಂಗಿಲೋಸ್ ಅಂದ್ರೆ ಏನಂತ ಕ್ವಶನ್ಸ್ ಕೇಳಿದ್ರೆ ನಾಳೆ ಆಪ್ಷನ್ಸ್ ದಾಗ ವಕ್ರವಾದದ್ದು ಅಥವಾ ವಾಲಿದ್ದು ಅಥವಾ ನೇರವಲ್ಲದ್ದು, ಈ ಮೂರು ಒಳಗಡೆ ಒಂದು ಕೊಟ್ಟಿರ್ತಾನೆ. ನೀವು ಮೂರು ನೆನಪಿಟ್ರಪ್ಪ ಅಂದ್ರೆ ನೀವು ಆನ್ಸರ್ಸ್ ಗಳನ್ನ ಈಸಿಯಾಗಿ ಹಾಕ್ಬೋದು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕೋನ ಅಂದ್ರೆ ಏನು? ಇಲ್ಲಿ ಮತ್ತೆ ಬಂದಿದ್ದ ನೋಡ್ರಿ. ಒಂದು ಸಾಮಾನ್ಯ ಬಿಂದುವಿನಿಂದ ಹೊರಟಂತ ಎರಡು ಕಿರಣಗಳ ನಡುವಿನ ಅಂತರವನ್ನ ನಾವು ಕೋನ ಅಂತೇಳಿ ಕರಿತೇವೆ, ಸಿಂಪಲ್ ಆಗಿ. ಹೌದಾ? ಇನ್ನೇ ತೋರಿಸಿದ್ದೇವೆ ನಾವು ಕೋನ ಯಾವ ತರ ರಚನೆ ಆಗ್ತದೆ ಅಂತೇಳಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕೋನವು ಡ್ಯಾಶ್ ಕಿರಣಗಳು ಮತ್ತು ಡ್ಯಾಶ್ ಸಾಮಾನ್ಯ ಅಂತ್ಯ ಬಿಂದುವನ್ನು ಹೊಂದಿರುತ್ತವೆ ಅಂತ ಕ್ವಶನ್ಸ್ ನ ಕೊಟ್ಟಿದ್ದಾನೆ. ಕೋನವು ಎರಡು ಕಿರಣಗಳು ಹೊಂದಿರ್ತತಿ. ಅಟ್ಲೀಸ್ಟ್ ಇದೊಂದು ಬಿಂದು ಅಂತ ಶೃಂಗ, ಹಿಂಗೊಂದು ಹಿಂಗೊಂದು ಹೋಗಿತ್ತಪ್ಪ ಅಂದ್ರೆ ಎಷ್ಟಿರ್ತಾವ ಇಲ್ಲಿ ಕಿರಣಗಳು? ಎರಡು ಕಿರಣಗಳಿರ್ತಾವೆ ಮತ್ತು ಅಂತ್ಯ ಬಿಂದು ನೋಡ್ರಿ, ಮತ್ತು ಅಂತ್ಯ ಬಿಂದುವನ್ನು ಹೊಂದಿರ್ತಾವ, ಸಾಮಾನ್ಯ ಅಂತ್ಯ ಬಿಂದುವನ್ನು ಹೊಂದಿರ್ತಾವ. ಸಾಮಾನ್ಯ ಅಂತ್ಯ ಬಿಂದು ಒಂದು. ಇಲ್ಲಿ ನೋಡ್ರಿ, ಸಾಮಾನ್ಯ ಇಲ್ಲಿಂದ ಇಲ್ಲಿಗೆ ಅಂತ್ಯ ಬಿಂದು ಒಂದೇ. ಹೀಗಾಗಿ 2 ಮತ್ತು 1 ಇದಕ್ಕ ಏನಾಗ್ತದಪ್ಪ ಅಂದ್ರ ನಾವು ಆನ್ಸರ್ಸ್ ನ ತುಂಬಬೇಕಾಗ್ತದೆ. ಕೋನವು ನಾರ್ಮಲ್ ಆಗಿ ಎರಡು ಕಿರಣಗಳಿಂದ ಮಾತ್ರ ಏನಾಗ್ತದಪ್ಪ ಅಂದ್ರ ರಚನೆ ಆಗಕ ಸಾಧ್ಯ ಆಗ್ತದ. ಹೌದಾ? ಹಾಗಾದ್ರೆ ಕೋನವನ್ನ ಡ್ಯಾಶ್ ಸಂಕೇತದಿಂದ ಸೂಚಿಸುತ್ತಾರೆ. ಈಗ ಆಲ್ರೆಡಿ ತಾವು ನೋಡಿದ್ರಿ, ಕೋನವನ್ನ ಈ ಸಂಕೇತದಿಂದ ಸೂಚಿಸ್ತಾರೆ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಈ ತರ ಮೇಲನ್ನು ಈ ತರ ಹಾಕಿದ್ರಪ್ಪ ಅಂದ್ರೆ ಇದನ್ನು ಕೂಡ ಕೋನವನ್ನ ಸೂಚಿಸ್ತದೆ. ಈ ಸಂಕೇತಗಳಿಂದ ಕೋನಗಳನ್ನ ಸೂಚಿಸ್ತೇವೆ. ನೆಕ್ಸ್ಟ್ ಪ್ರಶ್ನೆ, ಕೋನಗಳನ್ನ ಸೂಚಿಸಲು ಡ್ಯಾಶ್ ಭಾಷೆಯ ದೊಡ್ಡ ಅಕ್ಷರಗಳನ್ನು ಬಳಸುತ್ತಾರೆ ಅಂತ ಕ್ವಶನ್ಸ್ ಇದೆ. ಕೋನಗಳನ್ನು ರಚಿಸಲು ಅಥವಾ ಸೂಚಿಸಲು ನಾವು ಇಂಗ್ಲಿಷ್ ಭಾಷೆಯ ಪದಗಳನ್ನ ಬಳಸ್ತೇವೆ. ಈಗ ಕೋನ AOB, ಕೋನ BOC, ಏನ್ ಅಲ್ಲಿ ಯಾವ ತರ ನೀವು ರಚನೆ ಮಾಡಿರ್ತೈತಿ, ಕೋನ PQR, ಈ ತರ XYZ, ಈ ತರ ಇಂಗ್ಲಿಷ್ ಅಕ್ಷರಗಳನ್ನ ಏನ್ ಮಾಡ್ತೇವಪ್ಪ ಅಂದ್ರ ಇಲ್ಲಿ ಬಳಕೆಗಳನ್ನ ನಾವು ಮಾಡ್ತಿರ್ತೇವೆ. ಕೋನದ ಅಂತ್ಯ ಬಿಂದುವನ್ನ ಡ್ಯಾಶ್ ಎನ್ನುವಂತೆ ಕ್ವಶನ್ಸ್ ನ ಕೊಟ್ಟಿದ್ದಾರೆ. ಕೋನದ ಅಂತ್ಯ ಬಿಂದು ಅಂತಂದಾಗ ಶೃಂಗ ಅಂತ ಹೇಳಿ ಕರಿತೇವೆ ನಾವು, ಹೌದಾ? ಆಲ್ರೆಡಿ ಶೃಂಗ, ಕೋನದ ಅಂತ್ಯ ಬಿಂದು, ಎರಡು ಕಿರಣಗಳು ಬಂದು ಕನೆಕ್ಟ್ ಆಗ್ತಿರ್ತಾವಲ್ಲಿ, ಇದನ್ನೇ ನಾವು ಅಂತ್ಯ ಬಿಂದು ಅಂತ ಹೇಳಿ ಕರಿತೇವೆ. ಇದನ್ನ ಶೃಂಗ ಅಂತ ಕೂಡ ನಾವು ಏನ್ ಮಾಡ್ತೇವಪ್ಪ ಅಂದ್ರ ಕರೀತಾರೆ. ಇಂಥ ಕೋನವನ್ನ ಯಾವುದ್ರ ಮೂಲಕ ಅಳೆಯುತ್ತಾರೆ ಅಂತ ಹೇಳಿ ತಮಗೆ ಎಕ್ಸಾಮ್ ದಾಗ ಕ್ವಶನ್ಸ್ ಕೊಡ್ತಾರೆ. ಹೆಸರೇ ಸೂಚಿಸ್ತದ ಕೋನವನ್ನ ಅಳತೆ ಮಾಡುವುದು ಯಾವ್ದಪ್ಪ ಅಂದ್ರ ಕೋನ ಮಾಪಕ ಅಂತ, ಹೌದಾ? ಎಲ್ಲ ಸಾಕಷ್ಟು ಜನರಿಗೆ ಏನಾಗ್ಬಿಡ್ತದಪ್ಪ ಅಂದ್ರ ಕನ್ಫ್ಯೂಸ್ ಆಗ್ಬಿಡ್ತದೆ. ಕೋನವನ್ನು ಎದುರಾಗ ಎಳಿತಾರೆ ಅಂದಾಗ ಹೆಸರೇ ಸೂಚಿಸ್ತದ ಕೋನ ಮಾಪಕದಾಗ ಕೋನ ಮಾಪಕ, ಹೌದಾ? ಇನ್ನು ನೆಕ್ಸ್ಟ್ ಕೋನದ ಅಳತೆಯನ್ನ ಡ್ಯಾಶ್ ಮಾನಗಳಲ್ಲಿ ಸೂಚಿಸುತ್ತಾರೆ ಅಂತ ಕ್ವಶನ್ಸ್ ಇದೆ. ಕೋನದ ಅಳತೆಗಳನ್ನ ನಾವು ಎದುರಾಗ ಸೂಚಿಸ್ತೇವಪ್ಪ ಅಂದ್ರೆ ಡಿಗ್ರಿ ಒಳಗಡೆ, ಡಿಗ್ರಿ ಸೆಲ್ಸಿಯಸ್ ಅನ್ಬಾರ್ದು. ಕೋನದ ಅಳತೆಯನ್ನ ನಾವು ಡಿಗ್ರಿ ಒಳಗಡೆ ಏನ್ ಮಾಡ್ತೇವಪ್ಪ ಅಂದ್ರ ಡಿಗ್ರಿ ಮಾನಗಳಲ್ಲಿ ಸೂಚಿಸ್ತಿರ್ತವೆ. ಈಗ 10 ಡಿಗ್ರಿಯಿಂದ ಈಗ ನೆಕ್ಸ್ಟ್ ಕೋನದ ವಿಧಗಳು ಬರ್ತಾ ಹೇಳ್ಕೊತ ಬರ್ತಿರ್ತಾನೆ. 90 ಡಿಗ್ರಿಗಿಂತ ಕಡಿಮೆ ಇರುವ ಕೋನ ಯಾವುದು, 90 ಡಿಗ್ರಿಗಿಂತ ಜಾಸ್ತಿ ಯಾವುದು, ಯಾವುದು ಲಘು ಕೋನ, ಲಂಬ ಕೋನ ಡಿಗ್ರಿ ಎಷ್ಟು, ಸರಳ ಕೋನದಷ್ಟು, ಸರಳಾಧಿಕ ಕೋನದಷ್ಟು, ಪೂರ್ಣ ಕೋನದಷ್ಟು, ಎಲ್ಲವಕ್ಕೂ ಏನ್ ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಅವಕ್ಕೆ ಆದಂತ ಯಾವ ಮಾನಗಳಲ್ಲಿ ನಾವು ಸೂಚಿಸ್ತೇವಪ್ಪ ಅಂದ್ರೆ ಕೋನದ ಅಳತೆಗಳನ್ನ ಡಿಗ್ರಿ ಮಾನಗಳಲ್ಲಿ ಸೂಚಿಸ್ತೇವೆ ಅನ್ನೋದು ನಮ್ಗ ಗೊತ್ತಿರಬೇಕು. ಇದಾದ ನಂತರ ಇನ್ನು ನೆಕ್ಸ್ಟ್ ಕೋನದ ವಿಧಗಳು ಅಂತ ಹೇಳಿದ ನಾನು. ಕೋನದ ವಿಧಗಳು ಎಷ್ಟದಾವ್ರಿ? ಕೋನದ ವಿಧಗಳು ಒಳಗಡೆ ನಾವು ಪ್ರಮುಖವಾಗಿ 6 ಕೋನದ ವಿಧಗಳನ್ನ ಏನ್ ಮಾಡ್ತೇವಪ್ಪ ಅಂದ್ರೆ ಇಲ್ಲಿ ಸ್ಟಡಿ ಮಾಡ್ತೇವೆ. ಹಾಗಾದ್ರೆ ಒಂದನೇ ಕೋನ ಯಾವುದು ಸರ್? ಲಘು ಕೋನ ಅಂತ ಕರಿತೇವೆ, ಲಘು ಕೋನ. ಇನ್ನು ಎರಡನೇದು ಲಂಬ ಕೋನ ಅಂತ ಹೇಳಿ ನೋಡ್ತೇವೆ. ಮೂರನೇದು ವಿಶಾಲ ಕೋನ. ಇವು ಸೀರಿಯಲ್ ಆಗಿ ನೀವು ನೆನಪಿಟ್ಕೋಬೇಕು, ಯಾಕಪ್ಪ ಅಂದ್ರೆ ಇವು ಒಂದಾದ್ಮೇಲೆ ಒಂದಿದಾವೆ. ನೆಕ್ಸ್ಟ್ ಸರಳ ಕೋನ ಅಂದ್ರೆ, ಇನ್ನು ಸರಳಾಧಿಕ ಕೋನ ಅಂದ್ರೆ ಏನು, ಲಾಸ್ಟ್ಗೆ ಪೂರ್ಣ ಕೋನ. ಇವು 6 ಟೈಪ್ಸ್ಗಳು ಏನದಪ್ಪ ಅಂದ್ರೆ ಕೋನಗಳು. ಈ ಆರುಗಳನ್ನ ನೀವು ಎಕ್ಸಾಮ್ಸ್ ನಲ್ಲಿ ಸಾಕಷ್ಟು ಬಾರಿ ಪುನರಾವರ್ತನೆ ಮಾಡ್ತಿರ್ತಾನೆ. ಒಂದು ಅಳತೆ ಕೊಡ್ತಾನೆ, ಕೊಟ್ಟಿದ್ದು ಯಾವ ಕೋನದಂತೆ ಕ್ವಶನ್ಸ್ ನ ಕೇಳ್ಬೋದು. ಅಥವಾ ಏನ್ ಮಾಡ್ತಾನಪ್ಪ ಅಂದ್ರ ಕೋನಗಳ ಚಿತ್ರಗಳನ್ನು ಕೊಟ್ಟು ಇದು ಯಾವ ಕೋನಕ್ಕೆ ಉದಾಹರಣೆ ಆಗ್ತದೆ ಅಂತ ಕ್ವಶನ್ ಕೇಳ್ತಿರ್ತಾನೆ. ಹಾಗಾಗಿ ಚಿತ್ರಗಳನ್ನು ನೆನ್ಪಿಟ್ಕೋಬೇಕು, ಡಿಗ್ರಿಗಳನ್ನು ನೆನ್ಪಿಟ್ಕೋಬೇಕು. ಏನಿಲ್ಲ, ಬಹಳ ಸಿಂಪಲ್ ಆಗಿ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು, ಒಂದು ಮಾರ್ಕ್ಸ್ ಅಂತೂ ನಿಮಗೆ ಬಂದೇ ಬರ್ತದೆ. ಹಾಗಾದ್ರೆ ಅದರ ಒಳಗಡೆ ಒಂದನೇ ಕೋನ ಯಾವ್ದಪ್ಪ ಅಂದ್ರ ಲಘು ಕೋನ ಅಂತ ನೋಡ್ತೀವಿ. ಏನ್ ಲಘು ಕೋನ ಅಂದ್ರೇನು? 90 ಡಿಗ್ರಿಗಿಂತ ಕಡಿಮೆ ಇರ್ಬೇಕು. ಅದು 89 ಇದ್ರೂ ಕೂಡ ಲಘು ಕೋನ, ಹೌದಾ? 90 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನ ನಾವು ಲಘು ಕೋನ ಅಂತ ಹೇಳ್ತಿರ್ತೇವೆ. ಇದನ್ನ ಡೇಟ್, ಇದನ್ನ ಡಾಟಾ ನೆನ್ಪಿಡ್ಬೇಕು, 90ಕ್ಕಿಂತ ಕಡಿಮೆ. ಅದು ಎಷ್ಟರ ಇರ್ಲಕ್ಕ, 71, 61, 32, 10, 15, 81 89 ತನಕ ಅದು ಬೇಕಾದಷ್ಟು ಇರಲಿ. ಆದ್ರ ಅದನ್ನ ನಾವು ಯಾವ ಕೋನ ಅಂತ ಹೇಳಿ ಕರಿತೀವಿ ಅಂದಂಗಾಯ್ತು, ಲಘು ಕೋನ ಅಂತ ಕರಿತೀವಿ. ಹಾಗಾದ್ರೆ ಲಘು ಕೋನ ಚಿಹ್ನೆ ಯಾವ ತರ ಇರ್ತದೆ ಸರ್? ಲಘು ಕೋನ ಚಿಹ್ನೆ ಇಲ್ಲಿ ನೋಡ್ರಿ, ಡಿಫ್ರೆನ್ಸ್ ನೋಡ್ರಿ, ಇದೇನಿದೆ ನೋಡ್ರಿ, ಡಿಸ್ಟೆನ್ಸ್ ನೋಡ್ರಿ, ಇದು ಮುಂದಿದೆಯಾ ಎಷ್ಟರ ಹೋಗ್ಲಿ ನಮ್ಗೆ ಸಂಬಂಧ ಇಲ್ಲ. ಇಲ್ಲಿ ನೋಡ್ರಿ ಸಣ್ಣದಿದೆಯಲ್ಲ ಇದು, ಹಾಗಾದ್ರೆ 90 ಡಿಗ್ರಿಗಿಂತ ಏನಾಗುತ್ತಪ್ಪ ಅಂದ್ರೆ ಇದು ಕಡಿಮೆ ಇರಕ್ ಸಾಧ್ಯ ಇದೆ. ನೀವು ಕೋನ ಮಾಪಕದಾಗ ಇಲ್ಲಿ ಕೋನ ಮಾಪಕ ಅಥವಾ ಪಾಯಿಂಟ್ ನ ಇಲ್ಲಿಟ್ಟು ನೀವು ಚೆಕ್ ಮಾಡ್ರಿ, ಇದು 90 ಡಿಗ್ರಿ ಆಗಕ್ ಸಾಧ್ಯನೇ ಇಲ್ಲ, 90 ಡಿಗ್ರಿಗಿಂತ ಕಡಿಮೆನೇ ಇದು ಏನಾಗ್ತದಪ್ಪ ಅಂತ ಬರ್ತದೆ. ಹೀಗಾಗಿ ಇದು ಲಘು ಕೋನಕ್ಕೆ ಉದಾಹರಣೆ. ನಾಳೆ ಇಂಥ ಚಿತ್ರ ಕೊಡ್ಬೋದು ನೀವು. ಚಿತ್ರ ಕೊಟ್ಟನಪ್ಪ ಅಂದ್ರ ನೀವು ಈ ತರ ಕಡಿಮೆ ಐತಪ್ಪ ಅಂದ್ರ ಲಘು ಕೋನಕ್ಕೆ ಹಾಕಿ ಬರ್ಬೇಕು. ಹಾಗಾದ್ರೆ ಲಘು ಕೋನಕ್ಕೆ ಉದಾಹರಣೆಗಳು ಯಾವುವು? ಗೋಡೆಗೆ ಒರಗಿಸಿದ ಫೋಟೋ, ಗೋಡೆಗೆ ಒರಗಿಸಿದ ಏಣಿ. ಇಲ್ಲಿ ಒಂದು ಗೋಡೆ ಇರ್ತದೆ ಅಂತ ತಿಳ್ಕೊಡ್ರಿ, ಇದೊಂದು ಗೋಡೆ. ಈ ಗೋಡೆ ಇದಕ್ಕ ಏನ್ ಮಾಡಿರ್ತಾರಪ್ಪ ಅಂದ್ರ ತಾವು ಒಂದು ನಿಚ್ಚಣಿಗೆ ಅಥವಾ ಏನಾದ್ರು ಹಚ್ಚಿರ್ತಿರ್ತಿರ್ತದೆ, ಈ ತರ ಹಚ್ತಾರೆ ನೀವು, ಹೌದಾ? ಇಲ್ಲಿ ಗೋಡೆ ಮತ್ತು ನಿಚ್ಚಣಿಕೆ ನಡುವೆ ಏನಾಗಿರ್ತದಪ್ಪ ಅಂದ್ರ ಲಘು ಕೋನ ಏನಾಗಿರ್ತದಪ್ಪ ಅಂದ್ರ ಉಂಟಾಗುತ್ತದೆ. ಹೀಗಾಗಿ ನಾವು ಫೋಟೋಗಳನ್ನು ಹಾಕ್ತಾ ಇರ್ತೀವಿ, ಅವೆಲ್ಲ ಲಘು ಕೋನಗಳಿಗೆ ಉದಾಹರಣೆಗಳಾಗ್ತವೆ. ಇನ್ನ ಎರಡನೇ ಕೋನ ಯಾವ್ದು ಅಂತ ನೋಡ್ಕೊತ ಬಂದಾಗ ಲಂಬ ಕೋನ ಅಂತ ಕರಿತೀವಿ. ಸರ್ ಲಂಬ ಕೋನಕ್ಕೆ ಉದಾಹರಣೆ ಏನು? ಲಂಬ ಕೋನ ಡಿಗ್ರಿ ಎಷ್ಟು ಇರ್ತದಪ್ಪ ಅಂದ್ರೆ 90 ಡಿಗ್ರಿಗೆ ಏನಾಗಿರ್ತದಪ್ಪ ಅಂದ್ರೆ ಸಮನಾಗಿರ್ತದ. ಇದನ್ನ 90 ಡಿಗ್ರಿಗೆ ಸಮವಾಗಿರುವಂತ ಕೋನವನ್ನು ನಾವು ಲಂಬ ಕೋನ ಅಂತ ಕರಿತೀವಿ. ಲಂಬ ಕೋನದ ಚಿತ್ರ ಈ ತರ ಇರ್ತದೆ. ಇದನ್ನಂತ ಫಿಕ್ಸ್ ನೆನಪಿಟ್ಕೋಬಹುದು, ಹೌದಾ? ಲಂಬ ಕೋನದ ಚಿತ್ರವನ್ನ ಈ ತರ ಕೊಟ್ಟು ಇದು ಯಾವ ಎಷ್ಟು ಡಿಗ್ರಿಗೆ ಯಾವ ಡಿಗ್ರಿಗೆ ಸಮನಾಗಿದೆಯಪ್ಪ ಅಂತ ಕ್ವಶನ್ಸ್ ನ ಕೊಟ್ಟರಪ್ಪ ಅಂದ್ರೆ ಇದು ಲಂಬ ಕೋನ. ಒಳಗೊಮ್ಮೆ ಈ ತರ ಕೊಟ್ಟು ಹಿಂಗ್ ಚೌಕ್ ಬಾಕ್ಸ್ ಕೂಡ ಕೊಟ್ಟಿರ್ತಿರ್ತಾನೆ. ಒಂದ್ ಯಾವ್ದಾರ ಒಂದು ಚಿತ್ರ ತೆಗೆದುಕೊಟ್ಟು ಹಿಂಗ್ ಕೊಟ್ಟು ಹಿಂಗ್ ಕೊಟ್ಟಿದ್ನು ಅಂದ್ರೂ ಕೂಡ ಇಲ್ಲಿ ಚೌಕ್ ಅನಿಸ್ತೈತಿಲ್ಲ ನಮ್ಗ, ಇದು ಲಂಬ ಕೋನಕ್ಕೆ ಉದಾಹರಣೆ ಆಗಿರ್ತದೆ. ನೀವು ಹಿಂಗೆ ಫಿಕ್ಸ್ ಹಿಂಗೆ ಕೊಡ್ಬೇಕಂತೇನಿಲ್ಲ, ಹಿಂಗೂ ಕೊಡ್ತಾನೆ. ನೆಕ್ಸ್ಟ್ ಹಿಂಗ ಈ ತರ ಸಾರಿ ಹಿಂಗ್ ಕೊಡ್ತಾನೆ. ಇವೆಲ್ಲ ಹಿಂಗ್ ಚೌಕ್ ಬಾಕ್ಸ್ ಹಾಕಿದ್ನಪ್ಪ ಅಂದ್ರೆ ಇದು ಕೂಡ ಲಂಬ ಕೋನಕ್ಕೆ ಉದಾಹರಣೆಗಳು ಆಗ್ತವೆ. ಹಾಗಾದ್ರೆ ಗೋಡೆ ಮತ್ತು ನೆಲದ ನಡುವಿನ ಕೋನ. ಹೌದು, ಇದೊಂದು ನೆಲ, ಇದು ನೆಲಕ್ಕೆ ಹಚ್ಚಿ ಒಂದು ಗೋಡೆ ಇತ್ತಪ್ಪ ಅಂತ ಇಲ್ಲಿ ನೋಡ್ರಿ, ಇದು ಕೆಳಗಿಂದು ನೆಲ, ಈ ಗೋಡೆ ಇತ್ತಪ್ಪ ಅಂದ್ರೆ ಇದು ಲಂಬ ಕೋನಕ್ಕೆ ಉದಾಹರಣೆ ಆಗ್ತದೆ. ಪುಸ್ತಕದ ಕಾಗದ ಅಂಚುಗಳ ನಡುವಿನ ಕೋನ. ಹೌದು, ಇದು ಪುಸ್ತಕ, ಇದೊಂದು ಪುಸ್ತಕ ಹಿಂಗೆ ಓಪನ್ ಮಾಡಿದ ಹಿಂಗಿರ್ತದೆ, ಒಂದು ಹಾಳಿ ಕರೆಕ್ಟ್ ಐತಿ ಬಿಡ್ರಿ, 90 ಡಿಗ್ರಿ ಬರ್ತದೆ. ವಿದ್ಯುತ್ ಕಂಬ ಮತ್ತು ನೆಲದ ನಡುವಿನ ದೂರ. ಹೌದು, ಇದು ನೆಲ ಆದ್ರೂ ಹಿಂಗ್ ನಾರ್ಮಲ್ ಆಗಿರ್ತದ, ಅದ್ರ ಮ್ಯಾಗ ವಿದ್ಯುತ್ ಕಂಬ ಹಿಂಗ್ ನಿಲ್ಸಿರ್ತಲ್ಲ ಅದ್ರ ನಡುವಿಂದು ಇದನ್ನು ಏನಾಗ್ತದಪ್ಪ ಅಂದ್ರ ಆ ವಿದ್ಯುತ್ ಕಂಬ ಮತ್ತು ನೆಲದ ನಡುವಿನ ಕೋನ ಇದು 90 ಡಿಗ್ರಿಗೆ ಏನಾಗ್ತದಪ್ಪ ಅಂದ್ರ ಸಮ. ಈ ತರ ನಿಮ್ಗೆ ಎಕ್ಸಾಮ್ಸ್ ಅಲ್ಲಿ ಏನ ಮಾಡ್ತಿರ್ತಾನಪ್ಪ ಅಂದ್ರೆ ಕ್ವಶನ್ಸ್ ಗಳನ್ನ ಹೇಳ್ತಿರ್ತಾನೆ, ನೆನ್ಪಿಟ್ಕೋಬೇಕು ಇವೆಲ್ಲ.
ಇನ್ನು ವಿಶಾಲ ಕೋನ ಅಂತ ಕರಿತೇವೆ. ಏನು ವಿಶಾಲ ಕೋನ? ವಿಶಾಲ ಕೋನ 90 ಡಿಗ್ರಿಗಿಂತ ಹೆಚ್ಚು ಮತ್ತು 180 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನ ವಿಶಾಲ ಕೋನ ಅಂತ ಕರಿತೀವಿ. ಇಲ್ಲೇನ್ ಹೇಳಿದ್ರು? 90 ಡಿಗ್ರಿಗಿಂತ ಜಾಸ್ತಿ ಇರಬೇಕು, 180ಕ್ಕಿಂತ ಕಡಿಮೆ ಇರಬೇಕು. 91ರಿಂದ ಹಿಡಿದು 179ರ ತನಕ ಅದು ಯಾವುದೇ ಬರೋಲಕ್ಕ 72, 73 ಎಷ್ಟೇ ಸಾರಿ 91ರಿಂದ 91, 92, 93 ಎಷ್ಟೇ ಬರೋಲಕ್ಕ 171, 72, 73 ಈ ತರ 179ರ ತನಕ ನೀವು ಬೇಕಾ ಒಂದು ಸಂಖ್ಯೆ ಕೊಡ್ಲಿ, ಅದು ಯಾವ ಕೋನಕ್ಕೆ ಉದಾಹರಣೆ ಆಗ್ತದಪ್ಪ ಅಂದ್ರೆ ವಿಶಾಲ ಕೋನಕ್ಕೆ ಉದಾಹರಣೆ ಆಗ್ತದೆ. ಸರ್ ವಿಶಾಲ ಕೋನ ಅಂದ್ರೆ ಏನು? ಇಲ್ಲಿ ನೋಡ್ರಿ, ಅಗಳೆ ಏನಿತ್ತಪ್ಪ ಅಂದ್ರೆ ಈ ತರ ಇದ್ದಾಗ ಇದು ಲಂಬ ಕೋನ ಆಗಿತ್ತು. ಇದನ್ನೇ ಏನ್ ಮಾಡ್ಯಾನ, ಹಿಂಗ್ ಸ್ಟೇಟ್ ಇತ್ತಪ್ಪ ಅಂದ್ರೆ ಲಂಬ ಕೋನ. ಇದೇ ಲಂಬ ಕೋನ ಹಿಂಗ್ ಸ್ವಲ್ಪ ಹಿಂಗ್ ಹೋಗ್ಬಿಟ್ಟಿತ್ತಪ್ಪ ಅಂದ್ರೆ ಇಲ್ಲಿ ನೋಡ್ರಿ ಹಿಂಗ್ ದೊಡ್ಡದಾಗ್ಬಿಡ್ತದೆ. ಇದು ಏನ 90 ಡಿಗ್ರಿಗಿಂತ ಜಾಸ್ತಿ ಆಗ್ತದೆ. ಹೀಗಾಗಿ ಈ ತರ ಕೊಟ್ಟಿನಪ್ಪ ಅಂದ್ರೆ ಚಿತ್ರದಾಗ ಹಿಂಗ್ ಕೊಟ್ಟು ಹಿಂಗ್ ಜಾಸ್ತಿ ಗ್ಯಾಪ್ ಕೊಟ್ಟಿದ್ನಪ್ಪ ಅಂದ್ರ ನಾವು ಆನ್ಸರ್ನ ಯಾವ್ದು ಹಾಕಿ ಬರ್ಬೇಕಪ್ಪ ಅಂತಂತ ಇದನ್ನ ಯಾವಾಗ್ಲೂ ವಿಶಾಲ ಕೋನದಲ್ಲಿ ಆನ್ಸರ್ ಹಾಕಿ ಬರ್ಬೇಕು. ವಿಶಾಲ ಕೋನ, ಈ ವಿಶಾಲ ಕೋನ 90 ಡಿಗ್ರಿಗಿಂತ ಜಾಸ್ತಿ 180 ಡಿಗ್ರಿಗಿಂತ ಕಡಿಮೆ ಇರ್ತದ. ಇದನ್ನ ವಿಶಾಲ ಕೋನ ಅಂತೇಳಿ ನಾವು ಕರಿತೇವೆ. ಮೂರು ರೆಕ್ಕೆಗಳಿರುವಂತ ಒಂದು ಫ್ಯಾನ್ ನೋಡ್ರಿ, ಮೂರು ರೆಕ್ಕೆಗಳಿರುವಂತ ಒಂದು ಇಲ್ಲೊಂದು ನಡು ಫ್ಯಾನ್ ಇರ್ತದಲ್ಲ, ಇಲ್ಲೊಂದು, ನೆಕ್ಸ್ಟ್ ಇಲ್ಲೊಂದು, ಇಲ್ಲೊಂದು. ಹಾಗಾದ್ರೆ ಇವೆರಡು ಇವಕ್ಕರ ನಡುವೆ ಉಂಟಾಗಿರುವಂತಹದ್ದು ಯಾವುದು ಅಂತ ಒಂದು ಫ್ಯಾನ್ ಕೊಟ್ಟಿಸಿದ್ರ ಇದು ಯಾವ ವಿಧದ ಕೋನಕ್ಕೆ ಉದಾಹರಣೆ ಅಂತ ಕ್ವಶನ್ಸ್ ನ ಕೊಟ್ಟನಪ್ಪ ಅಂದ್ರ ತಾವು ಆನ್ಸರ್ಸ್ ನ ಹಾಕ್ಬೇಕು ಈಸಿಯಾಗಿ. ಏನಪ್ಪಾ ಅಂದ್ರ ವಿಶಾಲ ಕೋನಕ್ಕೆ ಉದಾಹರಣೆ ಅಂತೇಳಿ. ಓಕೆ, ಇನ್ನ ವಿಶಾಲ ಕೋನ 180 ಡಿಗ್ರಿಗಿಂತ ಕಡಿಮೆ ಇರಬೇಕಂತ. ಇನ್ನ 180 ಡಿಗ್ರಿನೇ ಇತ್ತಪ್ಪ ಅಂದ್ರ ಅದನ್ನೇ ಸರಳ ಕೋನ ಅಂತ ಕರಿತೇವೆ. ಕರೆಕ್ಟ್ 180 ಡಿಗ್ರಿ ಇತ್ತಪ್ಪ ಅಂದ್ರ ಅದನ್ನ ನಾವು ಸರಳ ಕೋನ ಅಂತ ಕರಿತೀವಿ. 180 ಡಿಗ್ರಿಗೆ ಸಮವಾಗಿರುವ ಅಥವಾ ಸಮನಾಗಿರುವಂತಹ ಕೋನವನ್ನು ನಾವು ಸರಳ ಕೋನ ಅಂತ ಕರಿತೀವಿ. ಇಲ್ಲಿ ಕರೆಕ್ಟ್ ಆಗಿ ಏನ್ ಮಾಡ್ತಾರಪ್ಪ ಅಂದ್ರ ಒಂದು ಸೆಂಟರ್ ಒಂದು ಪಾಯಿಂಟ್ ಇತ್ತಪ್ಪ ಅಂದ್ರೆ ಈ ತರ ಒಂದು ಚಿತ್ರ ಕೊಟ್ಟಿದ್ನಪ್ಪ ಅಂತ ಇದು 180 ಡಿಗ್ರಿ 180 ಡಿಗ್ರಿಗೆ ಏನಾಗಿರ್ತದೆ ಅಂತಂದ್ರೆ ಸಮನಾಗಿ ಇರ್ತದೆ. ಹಿಂಗೆ ನಿಮ್ಗೆ ಎಕ್ಸಾಮ್ಸ್ ನಾಳೆ ಕೇಳ್ಬೋದು, ಗಡಿಯಾರದ ಮೇಲೆ ಕ್ವಶನ್ ಕೇಳ್ತದೆ. 6 ಗಂಟೆ ಸಮಯ 6 ಗಂಟೆ ಆದಾಗ ಯಾವ ಕೋನದ ವಿಧ ಆಗ್ತದೆ ಅಥವಾ ಯಾವ ಕೋನ ಉಂಟಾಗಿರ್ತದೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. 6 ಗಂಟೆ ಅಂತಂದಾಗ ನಿಮಿಷದ ಮುಳ್ಳು 12ಕ್ಕೆ ಇರ್ತದ, ಗಂಟೆ ಮುಳ್ಳು 6ಕ್ಕೆ ಇರ್ತದೆ, ಇದು ಸ್ಟೇಟ್ ಇರ್ತದೆ. ಹೀಗಾಗಿ ಇದು ಸರಳ ಕೋನಕ್ಕೆ ಏನಾಗ್ತದಪ್ಪ ಅಂದ್ರೆ ಉದಾಹರಣೆ ಆಗ್ತದೆ. ಈ ತರ ಎಕ್ಸಾಮ್ಸ್ ಅಲ್ಲಿ ತಮಗೆ ಎಕ್ಸಾಮ್ನಾಗ ಕ್ವಶನ್ಸ್ ನ ಕೇಳ್ತಿರ್ತಾನೆ. ಇನ್ನ ಸರಳಾಧಿಕ ಕೋನ ಅಂದ್ರೆ ಏನು? ಸರಳ ಕೋನ ಅಂದ್ರೆ 180 ಡಿಗ್ರಿ ಆಯ್ತು. ಹಾಗಾದ್ರೆ ಇನ್ನೊಂದು ಐದನೇ ಕೋನ ಸರಳಾಧಿಕ ಕೋನ ಅಂದ್ರೆ ಏನು? ಸರಳಾಧಿಕ ಕೋನ ಅಂದಾಗ 180 ಡಿಗ್ರಿಗಿಂತ ಹೆಚ್ಚು ಮತ್ತು 360ಕ್ಕಿಂತ ಏನಪ್ಪ ಅಂದ್ರೆ ಕಡಿಮೆ ಇರಬೇಕು. ಎಷ್ಟಾಯ್ತು? 180ಕ್ಕಿಂತ ಜಾಸ್ತಿ ಇರಬೇಕು ಮತ್ತು 360 ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನ ನಾವು ಸರಳಾಧಿಕ ಕೋನ ಅಂತೇಳಿ ಏನ್ ಮಾಡ್ತೇವೆ ಅಂದ್ರ ಕರಿತೇವೆ.
ಹಾಗೆ ಯಾವ ತರ ಚಿತ್ರ ಯಾವ ತರ ಇದೆ ನೋಡ್ರಿ, ಈ ತರ. ಇದೇನೈತಪ್ಪ ಅಂದ್ರೆ 180 ಇತ್ತಿದು. ಚೇಂಜ್ ಮಾಡ್ತೀನಿ. ಇದೇನೈತಪ್ಪ ಅಂದ್ರೆ 180 ಇತ್ತು ಕರೆಕ್ಟ್ ಇದ್ದಾಗ. ಇದೇನು ಸ್ಟೇಟ್ ಐತ್ಲ, ಇದು 180 ಇತ್ತು. ಆ 180 ಇದ್ದಿದ್ದನ್ನು ಸ್ವಲ್ಪ ಮತ್ತೆ ಮುಂದಕ್ಕೆ ವರ್ಷಾರು. ಹಾಗಾದ್ರೆ ಇಲ್ಲಿ ನಿಂತ್ರ ಇಲ್ಲಿಗೆ ಇದು ಯಾವ ಕೋನ ಅನ್ನೋದು, ಹೌದಾ? ಇಲ್ಲಿ ನಿಂತ್ರ ಇದು ಯಾವ ಕೋನ? ಇದು 180ಕ್ಕಿಂತ ಜಾಸ್ತಿ ಐತಿ, ಆದ್ರ 360ಕ್ಕಿಂತ ಏನಾರಪ್ಪ ಅಂದ್ರೆ ಕಡಿಮೆ ಐತೆ. 181ರ್ಲಿಂತ ಹಿಡಿದು 360 ಡಿಗ್ರಿ ಒಳಗಡೆ ಇರುವಂತ ಎಲ್ಲಾ ಕೋನಗಳನ್ನ ನಾವು ಸರಳಾಧಿಕ ಕೋನ ಅಂತೇಳಿ ಏನ್ ಮಾಡ್ತೇವಪ್ಪ ಅಂದ್ರೆ ಕರಿತೇವೆ, ಹೌದಾ? ಈ ತರ ನೆನ್ಪಿಟ್ಕೊಳ್ರಿ. ನೀವು ಏನೇ ಕ್ವಶನ್ಸ್ ನ 100 ಒಳಗೊಮ್ಮೆ 270 ಹಿಂಗ್ ಕೊಟ್ಟಿರ್ತೈತೆ. 270 ಯಾವ ಕೋನದ ಇದೆ? ಅದು ಸರಳಾಧಿಕ ಕೋನ. ಯಾಕಂದ್ರೆ 180ಕ್ಕಿಂತ ಜಾಸ್ತಿ ಐತಿ, 360ಕ್ಕಿಂತ ಕಡಿಮೆ ಐತಿ. ಅದು ಸರಳಾಧಿಕ ಕೋನಕ್ಕೆ ಉದಾಹರಣೆಗಳು ಆಗ್ತವೆ. 240, 50, 30, 20 ಏನಾದ್ರೂ ಕ್ವಶನ್ಸ್ ನ ಕೇಳೋದಕ್ಕೆ. ನೆಕ್ಸ್ಟ್ ಪ್ರಶ್ನೆ, ಇನ್ನು ಕೊನೆಯ ಕೋನ ಯಾವ್ದಪ್ಪ ಅಂದ್ರೆ ಪೂರ್ಣ ಕೋನ. ಆ ಪೂರ್ಣ ಕೋನ ಯಾವುದಕ್ಕೆ ಸಮನಾಗಿರ್ತದ ಅಂತೇಳಿ ನಿಮ್ಗೆ ಎಕ್ಸಾಮ್ದಾಗ ಕ್ವಶನ್ಸ್ ಏನಪ್ಪ ಅಂದ್ರೆ 360 ಡಿಗ್ರಿಗೆ ಏನಾಗಿರ್ತದಪ್ಪ ಅಂದ್ರೆ ಸಮನಾಗಿರ್ತದ. ಅದನ್ನ ಪೂರ್ಣ ಕೋನ ಅಂತೇಳಿ ಕೂಡ ನಾವು ಏನ್ ಮಾಡ್ತೇವೆ ಅಂದ್ರೆ ಕರಿತೇವೆ. ಇಲ್ಲೊಬ್ಬ ವ್ಯಕ್ತಿ ನಿಂತಿದ್ದ, ಏನ್ ಮಾಡಿದ ಅವ? ಡೈರೆಕ್ಷನ್ಸ್ ನ ಹಿಂಗ್ ತಿರುಗಿಸ್ಕೋತ ಹೋಗ್ಯಾನ. ಹಿಂಗ್ ತಿರುಗಿ ಹೊಳ್ಳಿ ಹಿಂಗ್ ತಿರುಗಿ ಫುಲ್ ಹೊಳ್ಳಿ ಬಂದು ಮತ್ತೆ ಇಲ್ಲಿಗೆ ನಿಂತಾನ. ಹಾಗಾಗಿ ಇದು ಒಂದು ವೃತ್ತವನ್ನು ನಾವು ಫುಲ್ ಸರ್ಕಲ್ ನ ತಿರುಗಿ ಬಿಟ್ಟಿವಪ್ಪ ಅಂದ್ರೆ ಅದು ಯಾವ ಕೋನಕ್ಕೆ ಉದಾಹರಣೆ ಆಗ್ತದಪ್ಪ ಅಂದ್ರೆ 360 ಡಿಗ್ರಿ ತಿರುಗಿರ್ತೇವೆ. ಇಲ್ಲಿ ಹಿಂಗ್ ಕ್ವಶನ್ಸ್ ನ ಕರಿತೀವಿ. ಒಬ್ಬ ವ್ಯಕ್ತಿ ಪೂರ್ವಕ್ಕೆ ಮುಖ ಮಾಡಿ ನಿಂತಿದ್ದಾನೆ, ತನ್ನ ಬಲಕ್ಕೆ 360 ಡಿಗ್ರಿ ತಿರುಗುತ್ತಾನೆ. ಹಾಗಾದ್ರೆ ಎಲ್ಲಿಕಪ್ಪ ಅಂದ್ರೆ ಒಬ್ಬ ವ್ಯಕ್ತಿ ಪೂರ್ವಕ್ಕೆ ಮುಖ ಮಾಡಿ ನಿಂತಿದ್ದಾನೆ, ಬಲಕ್ಕೆ ತಿರುಗುತ್ತಾ ಮತ್ತೆ ಪೂರ್ವ ದಿಕ್ಕಿಗೆ ಬಂದಾಗ ಆತ ಎಷ್ಟು ಡಿಗ್ರಿ ತಿರುಗಿದಂಗಾಗ್ತದೆ ನೋಡ್ರಿ. ಪೂರ್ವಕ್ಕೆ ನಿಂತಿದ್ದ, ಬಲಕ್ಕೆ ತಿರುಗಾಕ್ತಾನ, ಬಲಕ್ಕೆ ತಿರ್ಕೋ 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 ಹೇಳಿ ಮತ್ತೆ ಪೂರ್ವಕ್ಕೆ ಬರ್ತಾನ ಅನ್ನೋದಾದ್ರೆ ಆತ 360 ಡಿಗ್ರಿ ಏನಾಗಿರ್ತಾನಪ್ಪ ಅಂದ್ರೆ ತಿರುಗಿರ್ತಾನೆ. 360 ಡಿಗ್ರಿ ಆತ ಸುತ್ತು ಹೊಡೆದು ಬಂದಿರ್ತಾನೆ. ಈ ತರ ನಿಮ್ಗೆ ಹೇಳಿಕೆ ರೂಪದಲ್ಲಿ ಕೊಟ್ಟು ಕ್ವಶನ್ಸ್ ನ ಕೇಳ್ಬೋದು, ನಾರ್ಮಲ್ ಕೇಳ್ಬೋದು, ಎಕ್ಸಾಮ್ಸ್ ನಲ್ಲಿ ತಾವು ನೆನಪಿಟ್ಕೊಳ್ರಿ. ಹಾಗಾದ್ರೆ ಇಷ್ಟೊತ್ತನ ಹೇಳಿದ್ರ ಮೇಲೆ ಇಲ್ಲೊಂದಿಷ್ಟು ಕ್ವಶನ್ಸ್ ಗಳದಾವು, ಇದಕ್ಕೆ ಆನ್ಸರ್ನ ಮಾಡಬೇಕು. ಇದು ಯಾವ ವಿಧದ ಕೋನವನ್ನು ಸೂಚಿಸುತ್ತದೆ ನೋಡ್ರಿ. ಇದಾಗ ಲಘು ಕೋನ, ಲಂಬ ಕೋನ, ವಿಶಾಲ ಕೋನ, ಸರಳ ಕೋನ ಅಂತ ಆಪ್ಷನ್ಸ್ ಇದ್ದಾವೆ. ಹಾಗಾದ್ರೆ ಒಂದನೇ ಪ್ರಶ್ನೆಗೆ ತಾವು ರೈಟ್ ಆನ್ಸರ್ನ ಹಾಕ್ರಿ. ಇದು ಯಾವ ವಿಧದ ಕೋನವನ್ನು ಸೂಚಿಸ್ತದ? ಲಘು ಕೋನ, ಲಂಬ ಕೋನ. ನೋಡ್ರಿ, ಇದು 90 ಡಿಗ್ರಿಗಿಂತ ಏನಾಯ್ತಪ್ಪ ಅಂದ್ರೆ ಕಡಿಮೆ ಐತೆ, ಒಳಗಡೆನೆ ಐತೆ. ಹಾಗಾದ್ರೆ ಇದು ಯಾವ ಕೋನಪ್ಪ ಅಂತ ನೋಡಿದಾಗ ಇದು ಲಘು ಕೋನ ಅಂತೇಳಿ ನಾವೇನ್ ಮಾಡ್ತೇವೆ ಅಂತ ಕರಿತೇವೆ. ಲಂಬ ಕೋನಪ್ಪ ಅಂತ ಅನ್ನೋದು ಸ್ಟೇಟ್ ಇರ್ಬೇಕು. ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತ ನೋಡ್ಕೊತ ಬಂದಾಗ ಇದು ಯಾವ ವಿಧದ ಕೋನವನ್ನು ಸೂಚಿಸ್ತದೆ? ಇದು ನೋಡ್ರಿ, ಲಘು ಕೋನ, ಲಂಬ ಕೋನ, ವಿಶಾಲ ಕೋನ, ಸರಳ.
ಸರ ನಿಮಗ ಲಘು ಕೋನ ಈ ತರ ಸಣ್ಣದಾಗ್ತದೆ. ಲಂಬ ಕೋನ ಅಂದಾಗ ಏನಿರ್ಬೇಕು? ಹಿಂಗ್ ಸ್ಟೇಟ್ ಇರ್ಬೇಕು, ಸ್ಟೇಟ್ ಇದ್ದು ಚೌಕ್ ಇರ್ಬೇಕಂತೆ. ಹಿಂಗ್ ಸ್ಟೇಟ್ ಇದ್ದು ಹಿಂಗ್ ಚೌಕ್ ಏನ್ರ ಇತ್ತಪ್ಪ ಅಂದ್ರೆ ಅದು ಲಂಬ ಕೋನ ಆಗ್ತದೆ. ಆ ಸ್ಟೇಟ್ಗಿಂತ ಇದೇನಾಗಿದೆ, ಹಿಂಗ್ ಸ್ವಲ್ಪ ಹಿಂಗ್ ಹೊರಗೆ ಹೋಗೈತೆ, ಹೊರಗೆ ಹೋಗಿದ್ದಕ್ಕೆ ಇದೇನಾಗಿದೆ, ದೊಡ್ಡದಾಗೈತೆ. ದೊಡ್ಡದಾಗೈತಪ್ಪ ಅಂದ್ರೆ 90 ಡಿಗ್ರಿಗಿಂತ ಜಾಸ್ತಿ ಐತಿ. 90 ಡಿಗ್ರಿಗಿಂತ ಜಾಸ್ತಿ 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದನ್ನ ನಾವು ವಿಶಾಲ ಕೋನ ಅಂತ ಏನ್ ಮಾಡ್ತೇವಪ್ಪ ಅಂದ್ರೆ ಕರಿತೇವೆ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕ ಸರಿ ಉತ್ತರ ಆಗ್ತದೆ. ಹೌದಾ? ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂತ ನೋಡ್ಕೋತ ಬಂದಾಗ ಇದು ಯಾವ ವಿಧದ ಕೋನ ಆಗಿದೆ? ಆನ್ಸರ್ ಮಾಡ್ರಿ ಇದಕ್ಕ. ಆನ್ಸರ್ ಮಾಡ್ರಿ, ಇದು ಯಾವ ವಿಧದ ಕೋನ ಸೂಚಿಸುತ್ತದೆ? ಲಘು ಕೋನ, ಸರಳಾಧಿಕ ಕೋನ, ವಿಶಾಲ ಕೋನ, ಸರಳ ಕೋನ. ನೋಡ್ರಿ, ಲಘು ಕೋನ 90 ಡಿಗ್ರಿಗಿಂತ ಕಡಿಮೆ ಇರಬೇಕು. ಹೀಗಾಗಿ ಲಘು ಕೋನ ಅಂತ ಆಪ್ಷನ್ಸ್ ಆಗಕ್ಕೆ ಸಾಧ್ಯನೇ ಇಲ್ಲ. ತೆಗೆದೋಗಿ ಮೊದಲ ಆಪ್ಷನ್ಸ್ನ ತೆಗೆದೋಗಿರಿ. ಇನ್ನ ನೆಕ್ಸ್ಟ್ ನಿಮ್ಗೆ ಎಕ್ಸಾಮ್ದಾಗ ಏನ್ ಕ್ವಶನ್ಸ್ನ ಕೇಳ್ತಿರ್ತಾನೆ ಸರ್, ಸರಳಾಧಿಕ ಕೋನ, ವಿಶಾಲ ಕೋನ. ವಿಶಾಲ ಕೋನವನ್ನು ಆಗಲೇ ನಾವು ಡಿಸ್ಕಸ್ ಮಾಡಿದ್ದೀವಿ, ಹೌದಾ? ವಿಶಾಲ ಕೋನವನ್ನು ಏನ್ ಮಾಡಿದೇವಪ್ಪ ಅಂದ್ರೆ ಡಿಸ್ಕಸ್ ಮಾಡಿದೀವಿ. ಅದು ವಿಶಾಲ ಕೋನ ಕೂಡ ಅಲ್ಲ. ವಿಶಾಲ ಕೋನ ಏನೇ ನೋಡಿದೇವಲ್ಲ. ಇನ್ನು ಸರಳ ಕೋನ, ಸರಳ ಕೋನ ಅಂತಂತಂದ್ರೆ ಹೆಸರೇ ಸೂಚಿಸ್ತದ, ಸ್ಟ್ರೇಟ್ ಇರ್ಬೇಕು ಹಿಂಗ ಅಷ್ಟೇ ಸರಳ ಕೋನ. ಇದು ಏನಾಗಿದೆಪ್ಪ ಅಂದ್ರೆ ಸರಳ ಕೋನಕ್ಕಿಂತ ಮತ್ತೆ ಸ್ವಲ್ಪ ಜಾಸ್ತಿ ಬಂದಿದೆ. ಹೀಗಾಗಿ ಇದು ಯಾವ ಕೋನದ ಉದಾಹರಣೆ ಆಗ್ತದೆ? ಸರಳಾಧಿಕ ಕೋನಕ್ಕೆ ಏನಾಗ್ತದಪ್ಪ ಅಂದ್ರೆ ಉದಾಹರಣೆ ಆಗ್ತದೆ. ಹೌದಾ? ಇನ್ನ ನೆಕ್ಸ್ಟ್ ಪ್ರಶ್ನೆ ಏನ್ ಕ್ವಶನ್ಸ್ ಕೇಳಿದ ನೋಡ್ರಿ, ಇದು ಯಾವ ವಿಧದ ಕೋನವನ್ನು ಸೂಚಿಸುತ್ತದೆ? ಇದು ಸ್ಟೇಟ್ ಹಿಂಗಿತ್ತಪ್ಪ ಅಂದ್ರ ಇದು ಚೌಕಗತಿ ಅನಿಸ್ತದೆ. ಇಲ್ಲಿ ನಾವು ಚೌಕ ಬಾಕ್ಸ್ ಅನ್ನ ನಾವು ತಗೋಬಹುದು. ಹೀಗಾಗಿ ಇದು ಎಲ್ಲ ಆಕಾರದಾಗಿತ್ತಪ್ಪ ಅಂದ್ರ ಇದನ್ನ ಕರೆಕ್ಟ್ ಆಗಿ ನಾವು ಲಂಬ ಕೋನ ಅಂತ ಹೇಳಿ ಕರಿತೇವೆ. ಹೀಗಾಗಿ ಲಂಬ ಕೋನಕ್ಕೆ ಏನ್ ಮಾಡಬೇಕಪ್ಪ ಅಂದ್ರೆ ತಾವು ಆನ್ಸರ್ಸ್ ನ ಲಾಕ್ ಮಾಡಬೇಕು. ಇಂಥ ಕೋನಗಳ ಮೇಲೆ ಯಾವ್ಯಾವ ವಿಧಗಳ ಮೇಲೆ ಕ್ವಶನ್ಸ್ ನ ಕೇಳ್ತಿರ್ತಾನೆ. ಅಥವಾ ಇಲ್ಲಿ ಇನ್ನೊಂದೆರಡು ಪ್ರಶ್ನೆಗಳಿದೆ ನೋಡ್ರಿ, ಇದು ಯಾವ ವಿಧದ ಕೋನವನ್ನು ಸೂಚಿಸ್ತದೆ? ನೋಡ್ರಿ, ಈ ತರ ಚಿತ್ರ ಕೊಟ್ಟಿದ್ನಪ್ಪ ಅಂದ್ರೆ ಹಿಂಗ್ ಹುಲ್ಲು ಕೊಟ್ಟಿದ್ನಪ್ಪ ಅಂದ್ರೆ ಒಂದು ಸರಳ ರೇಖೆ ಮೇಲೆ ಇದನ್ನ ನಾವು ಸರಳ ಕೋನ ಅಂತ ಕರಿತೀವಿ. 180 ಡಿಗ್ರಿ ಏನಾಗಿರ್ತದಪ್ಪ ಅಂದ್ರೆ ಇದರ ಅಳತೆ ಆಗಿರ್ತದ. ಕ್ಲಿಯರ್? ಇನ್ನು ಕೆಳಗಿನ ಗಡಿಯಾರದ ಮುಳ್ಳುಗಳ ನಡುವೆ ಉಂಟಾದ ಕೋನ ಯಾವುದು ಅಂತ ಕ್ವಶನ್ಸ್ ನ ಕೊಡ್ತಿರ್ತಾನೆ. ಸರ್, ಒಂದು ಗಂಟೆಯಿಂದ ಇನ್ನೊಂದು ಗಂಟೆಗೆ ಎಷ್ಟು ಡಿಗ್ರಿ ಆಗಿರ್ತದಪ್ಪ ಅಂತ ಕ್ವಶನ್ಸ್ ನ ಕೇಳಿದಪ್ಪ ಅಂದ್ರೆ 30 ಡಿಗ್ರಿ ಆಗಿರ್ತದೆ. ಈಗ 12ರಿಂದ 1 ಆಯ್ತಪ್ಪ ಅಂತ ಅವಾಗ ಎಷ್ಟು ಡಿಗ್ರಿ ತಿರುಗಿರ್ತದ? 30 ಡಿಗ್ರಿ ಆಗಿರ್ತದೆ. ಈಗ ನೋಡ್ರಿ, ಇಲ್ಲಿ 12, ಇಲ್ಲಿ 10 ಐತಿ. ಹಾಗಾದ್ರೆ ಇಲ್ಲಿ 30 ಡಿಗ್ರಿ, ಇಲ್ಲಿ 30 ಡಿಗ್ರಿ, 60 ಡಿಗ್ರಿ ಆಯ್ತು. ಹಾಗಾದ್ರೆ 60 ಡಿಗ್ರಿ ಇದು ಯಾವ ವಿಧದ ಕೋನ? 90 ಡಿಗ್ರಿಗಿಂತ ಕಡಿಮೆ ಐತಿ. 90 ಡಿಗ್ರಿಗಿಂತ ಕಡಿಮೆ ಅಂತಂದ್ರೆ ಇದು ಲಘು ಕೋನ. ಹೌದಾ? ಇಲ್ಲಿ ನೋಡ್ರಿ, ಸಣ್ಣದೈತಲ್ಲ, ಇದು ಕೋನ ಸಣ್ಣದಿದೆ. ಹೀಗಾಗಿ ನಾವು ಇದಕ್ಕ ಲಘು ಕೋನಕ್ಕೆ ಏನ್ ಮಾಡಬೇಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕ್ಬೇಕು.
ಇನ್ನ ನೆಕ್ಸ್ಟ್ ಪ್ರಶ್ನೆ ಏನಿದೆ ನೋಡ್ರಿ, ಗಡಿಯಾರದಾಗ ಇನ್ನೊಂದು ಚಿತ್ರ ಕೊಟ್ಟಾನ ಇಲ್ಲಿ, ಗಡಿಯಾರದಲ್ಲಿ ಇನ್ನೊಂದು ಚಿತ್ರ ಕೊಟ್ಟಾನ ನೋಡ್ರಿ. ಸರ್, ಗಡಿಯಾರದ ಮುಳ್ಳುಗಳ ನಡುವೆ ಉಂಟಾದ ಕೋನ ಯಾವುದು? ಸರ್ 8 ಐತಿ ಇಲ್ಲಿ, ಇಲ್ಲಿ 8 ಐತಿ, ಇಲ್ಲಿ ಪಾಯಿಂಟ್ ಐತಿ, ಇಲ್ಲಿ 8ರ ಮೇಲೆ ಹಿಂಗ್ ಬಂದದ, ಇದು ಏನಾಗ್ಯದಪ್ಪ ಅಂದ್ರೆ 2ರ ಮೇಲೆ ಹೋಗ್ಯದ, ಸ್ಟ್ರೇಟ್ ಹೋಗ್ಯದ. ಹಾಗಾದ್ರೆ ಇಲ್ಲಿ ಯಾವ ಕೋನ ಉಂಟಾಗ್ತೈತೆ ನಮಗ? ಸರಳ ಕೋನ. ಹಾಗಾದ್ರೆ ಸ್ಟ್ರೇಟ್ ಇರುವುದರಿಂದ ಅಲ್ಲಿ ಯಾವ ಲಂಬ ಕೋನ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ, ಲಘು ಕೋನ ಅಂದ್ರೂ ಸಾಧ್ಯತೆ, ವಿಶಾಲ ಕೋನ ಅಂತೂ ಸ್ವಲ್ಪ ಆನ್ಸರ್ ಆಗಲ್ಲ. ಹೀಗಾಗಿ ಸರಳ ಕೋನ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಸ್ಟ್ರೇಟ್ ಇರುವುದರಿಂದ 8 ಮತ್ತು 2 ಅಪೋಸಿಟ್ ಬಂದ್ಬಿಡ್ತಾವೆ. ಇಲ್ಲಿ ಅಪೋಸಿಟ್ ಇದ್ದವಪ್ಪ ಅಂದ್ರೆ ಇದು ಸರಳ ಕೋನಕ್ಕೆ ಏನಾಗ್ತದಪ್ಪ ಅಂದ್ರೆ ಉದಾಹರಣೆ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರೆ ಕೆಳಗಿನ ಗಡಿಯಾರದ ಮುಳ್ಳುಗಳ ನಡುವೆ ಉಂಟಾದ ಕೋನ. ಗಡಿಯಾರದ ಮುಳ್ಳುಗಳು ಎಲ್ಲೆಲ್ಲ ನೋಡ್ರಿ. ಫಸ್ಟ್ ಒಂದು 5ಕ್ಕೆ ಐತಿ, 5ಕ್ಕ ಇದು ಏನೈತಪ್ಪ ಅಂದ್ರೆ 8 ಮೇಲೆ 8 8.5 ಇರುತ್ತೆ ಬಿಡ್ರಿ. ಹಾಗಾದ್ರೆ ಇಲ್ಲಿ 30 ಡಿಗ್ರಿ, ಇಲ್ಲಿ 30 ಡಿಗ್ರಿ, ಇಲ್ಲಿ 30 ಡಿಗ್ರಿ, 90 ಆಯ್ತು. 90 ಮ್ಯಾಗ ಇದು ಹೋಗ್ಯದ, 90ಕ್ಕಿಂತ ಮೇಲೆ ಹೋಗಿತ್ತು, 90ಕ್ಕಿಂತ ಮೇಲೆ ಹೋಗಿತ್ತು ಅಂತಂದಾಗ ಅದನ್ನ ನಾವು ಯಾವ ಕೋನಕ್ಕೆ ಹಾಕ್ಬೇಕು? ವಿಶಾಲ ಕೋನ. 90 ಡಿಗ್ರಿಗಿಂತ ಜಾಸ್ತಿ, 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದು ವಿಶಾಲ ಕೋನಕ್ಕೆ ಏನಾಗ್ತದಪ್ಪ ಅಂದ್ರೆ ಉದಾಹರಣೆಗಳು ಆಗ್ತದೆ ಅಂತೇಳಿ. ಇನ್ನು ನೆಕ್ಸ್ಟ್ ಸಮಯ 5 ಗಂಟೆ ಆದಾಗ ಗಡಿಯಾರದ ಮುಳ್ಳುಗಳ ನಡುವೆ ಉಂಟಾದ ಕೋನ ಏನು? ಗಡಿಯಾರದಲ್ಲಿ ಸಮಯ 5 ಗಂಟೆ ಆಗಿರುತ್ತೆ ನೋಡ್ರಿ. ಇದೊಂದು ಗಡಿಯಾರ ಅಂತ ಬಂದಾಗ ಇಲ್ಲಿ 5 ಇಲ್ಲಿ ಇರ್ತೈತೆ, 12 ಗಂಟೆ 12ಕ್ಕ 12 ಇಲ್ಲಿ ಇರ್ತದೆ. ಅಂದ್ರೆ ಇದು ನಿಮಿಷದ ಮುಳ್ಳ, ಇದು ಗಂಟೆ ಮುಳ್ಳು. ಇಲ್ಲಿ 1 2 3 4 ಇರ್ತದೆ. ಹಾಗಾದ್ರೆ ನೋಡ್ರಿ, ಇಲ್ಲಿ 1 30, ಇಲ್ಲಿ 30, ಇಲ್ಲಿ 30, ಇಲ್ಲಿ 30, 30 31 30, 37, 60. ಇಲ್ಲಿ ಇದು ಏನಪ್ಪಾ ಅಂದ್ರೆ ಇಲ್ಲಿ ಸರಳ ಕೋನ ಆಗ್ಬೇಕಪ್ಪ ಅಂದ್ರೆ 6ಕ್ಕೆ ಇರ್ಬೇಕಾಗಿತ್ತು. ಇಲ್ಲಿ ಸರಳ ಕೋನ ಇಲ್ಲ. ಲಘು ಕೋನ ಅಂದ್ರೆ ಬರೀ 90 ಡಿಗ್ರಿ ಕಡಿಮೆ ಇರ್ಬೇಕು, ಇದು ಇಲ್ಲ. ಲಂಬ ಕೋನ ಅಂದ್ರೆ 3ಕ್ಕೆ ಇರ್ಬೇಕಾಗಿತ್ತು, ಇದು ಅಲ್ಲ. ಹೀಗಾಗಿ 3 ಆಪ್ಷನ್ಸ್ ಅಲ್ಲ ಅಂದ್ರೆ ಆಟೋಮೆಟಿಕ್ ಏನಾಗ್ತದಪ್ಪ ಅಂದ್ರೆ ಇದು ವಿಶಾಲ ಕೋನಕ್ಕೆ ಏನಾಗ್ತದಪ್ಪ ಅಂದ್ರೆ ಉದಾಹರಣೆ ಆಗ್ತದೆ. ಇಷ್ಟು ನೆನಪಿಟ್ಟುಕೊಂಡು ಇದಾದ್ಮೇಲೆ ಇದ್ರ ಮೇಲೆ ಒಂದಿಷ್ಟು ಜಾಮಿತಿ ಉಪಕರಣಗಳ ಮೇಲೆ ಉಪಯೋಗ ಮತ್ತು ಅದರ ಉಪಕರಣಗಳ ಹೆಸರ ಮೇಲೆ ಕ್ವಶನ್ಸ್ ಕೇಳ್ತಿರ್ತಾರೆ. ಇದೊಂದು ಚಿತ್ರ ಕೊಡ್ತಾನೆ, ಚಿತ್ರ ಕೊಟ್ಟಿದ್ದು ಏನು, ಇದು ಉಪಕರಣ ಏನು, ಅಳತೆ ಪಟ್ಟಿ ಅಂತ ಕರಿತೀವಿ. ಉಪಕರಣದ ಹೆಸರು ಏನಿದ್ರದ್ದು ಅಳತೆ ಪಟ್ಟೆ. ಈ ಚಿತ್ರ ನೋಡಿದ್ರೆ ಇದನ್ನು ತಗೊಂಡು ಏನು ಉಪಯೋಗಿಸ್ತೇವೆ? ಸರಳ ರೇಖೆಯನ್ನು ಎಳೆಯಕ ಉಪಯೋಗಿಸ್ತೇವೆ, ರೇಖಾಖಂಡ ಎಳೆಯಲು ಉಪಯೋಗಿಸ್ತೇವೆ. ಆ ರೇಖಾಖಂಡಗಳನ್ನ ಅಳೆಯಲು ಕೂಡ ಏನ್ ಮಾಡ್ತೇವಪ್ಪ ಅಂದ್ರೆ ಈ ಸರಳ ಏನಪ್ಪಾ ಅಂದ್ರೆ ಅಳತೆ ಪಟ್ಟೆಗಳನ್ನು ನಾವು ಉಪಯೋಗಗಳನ್ನು ಮಾಡ್ಕೊತೇವೆ. ಇನ್ನು ಡಿವೈಡರ್ ಅಂತ ಕರಿತೀವಿ, ವಿಭಾಜಕ. ಈ ವಿಭಾಜಕ ತಮ್ಮ ನೀವು ಇದ್ರ ಒಳಗಡೆ ನೋಡ್ಕೊಂಡಿರ್ತಾರೆ, ನಿಮ್ಮ ಕಂಪಾಸ್ ಒಳಗಡೆ ಇವು ಏನಾಗ್ತಾವಪ್ಪ ಅಂದ್ರೆ ಸಿಗ್ತಾವ, ಹೌದಾ? ಜಾಮಿತಿ ಬಾಕ್ಸ್ ಅದ್ರ ಒಳಗಡೆ ಇದನ್ನ ರೇಖಾಖಂಡದ ಉದ್ದವನ್ನ ನಿಖರವಾಗಿ ಅಳೆಯಲು ಇಲ್ಲೊಂದು ರೇಖಾಖಂಡವನ್ನ ನಾವು ಎಳೆದಿರ್ತೇವೆ.
ಈ ರೇಖಾಖಂಡದ ಕರೆಕ್ಟ್ ಅಳತೆಗಳನ್ನ ಇಲ್ಲಿಂದ ಇಲ್ಲಿಗೆ ಎಷ್ಟೈತಿ ಅಂತೇಳಿ ನಾವು ಅಳ್ಯಾಕ ನಾವು ಈ ಡಿವೈಡರ್ನ ಏನ್ ಮಾಡ್ತೀವಪ್ಪ ಅಂದ್ರೆ ಕರೆಕ್ಟ್ ಆಗಿ ನಿಖರವಾಗಿ ಎಳೆಯಲು ಬಳಸ್ತೇವೆ. ನೆಕ್ಸ್ಟ್ ಪ್ರಶ್ನೆ, ಇದನ್ನ ಕೈವಾರ ಕಂಪಾಸ್ ಅಂತೇಳಿ ಕರ್ಸ್ಕೊಳ್ಳೋದೇ ಇದೆ. ಯಾವ್ದಪ್ಪ ಅಂದ್ರೆ ಕೈವಾರ. ಇದನ್ನ ನಾವು ವೃತ್ತ ರಚಿಸಲು ಏನ್ ಮಾಡ್ತೀವಪ್ಪ ಅಂದ್ರೆ ಇದನ್ನ ಉಪಯೋಗಿಸ್ತೇವೆ. ಒಂದು ಏನಾದ್ರೂ ಹಿಂಗ ಇದ್ರ ಒಳಗಡೆ ಸೀಸ್ ಹಾಕ್ತೇವೆ, ಸೀಸ್ ಹಾಕಿ ಹಿಂಗ್ ತಿರುಗಿಸ್ಬಿಟ್ಟೆವಪ್ಪ ಅಂದ್ರೆ ಒಂದು ವೃತ್ತ ಆಗ್ತದೆ. ಆ ವೃತ್ತ ರಚಿಸಲು ಈ ಕೈವಾರವನ್ನು ಏನ್ ಮಾಡ್ತೇವಪ್ಪ ಅಂದ್ರೆ ಬಳಸ್ತೇವೆ. ಇನ್ನ ಈ ಚಿತ್ರ ಕೊಟ್ಟ ಕ್ವಶನ್ಸ್ ನ ಕೇಳಿದಾನ ಆಲ್ರೆಡಿ. ಈ ಚಿತ್ರ ಇದನ್ನ ಎದಕ್ ಬಳಸ್ತೇವೆ ಅಂತೆ, ಇದನ್ನ ಕೋನ ಮಾಪಕ ಅಂತ ಕರಿತೀವಿ. ಕೋನವನ್ನ ಅಳೆಯಲು ಬಳಸುವಂತ ಉಪಕರಣವನ್ನೇ ನಾವು ಕೋನ ಮಾಪಕ ಅಂತ ಹೇಳಿ ಕರಿತೇವೆ. ಇದನ್ನ ಈ ಚಿತ್ರವನ್ನ ನಾವು ಬಳಸ್ತೇವೆ. ಇನ್ನ ಸೆಟ್ ಸ್ಕ್ವೇರ್ ಅಂತ ಕರಿತೀವಿ, ತ್ರಿಭುಜ ಪಟ್ಟಿಗಳು ಅಥವಾ ಮೂಲ್ಯ ಪಟ್ಟಿ ಅಥವಾ ಮುಮ್ಮೂಲ್ಯ ಪಟ್ಟಿಗಳು ಅಂತ ಕೂಡ ಕರಿತೇವೆ. ಲಂಬ ಕೋನಗಳನ್ನು ಎಳೆಯಲು ಮತ್ತು ಅಳೆಯಲು ಏನ್ ಮಾಡ್ತೇವಪ್ಪ ಅಂದ್ರ ಈ ಮುಮ್ಮೂಲ್ಯ ಪಟ್ಟೆಗಳನ್ನ ಏನ್ ಮಾಡ್ತೇವಪ್ಪ ಅಂದ್ರ ನಾವು ಬಳಸ್ತೇವೆ. ಇನ್ನ ಸಮಾಂತರ ರೇಖೆ ಲಂಬ ರೇಖೆಗಳನ್ನು ಎಳೆಯಲು ಇದನ್ನ ಏನ್ ಮಾಡ್ತೇವಪ್ಪ ಅಂದ್ರ ಬಳಸ್ತೇವೆ, ಯಾವನ್ನ ತ್ರಿಭುಜ ಪಟ್ಟೆಗಳನ್ನ. ಈ ತರ ನಿಮಗ ಕೋನಗಳಿಗೆ ಸಂಬಂಧಪಟ್ಟಂತ ಏನೇನು ಬೇಸಿಕ್ಸ್ ನಿಮ್ಗೆ ಬೇಕು, ಜೊತೆಗೆ ನಿಮ್ಗೆ ಎಕ್ಸಾಮ್ ಏನ್ ಕ್ವಶನ್ಸ್ ನ ಕೇಳ್ತಿರ್ತಾನೆ ಆ ತರ ಕ್ವಶನ್ಸ್ ಗಳನ್ನ ಏನ್ ಮಾಡಿದ್ನಪ್ಪ ಅಂದ್ರ ಇಲ್ಲಿ ನಾನು ಹೇಳ್ಕೊತ ಬಂದಿದ್ದೀನಿ. ನಮಗ ಈ ಕ್ವಶನ್ಸ್ ಗಳು ಏನಾಗ್ತಿರ್ತಾವಪ್ಪ ಅಂದ್ರ ಆ ಎಕ್ಸಾಮ್ಸ್ ನಲ್ಲಿ ರಿಪೀಟ್ ಆಗ್ತಿರ್ತಾವ. ಎಷ್ಟು ಚಾಪ್ಟರ್ ಇದನ್ನ ನೋಡ್ಕೊಂಡ್ಬಿಟ್ರೆ ಸಾಕು, ಕೋನಗಳ ಮೇಲೆ ಸಾಕು. ಇದಕ್ಕಿಂತ ಹೆವಿ ಅಂತ ಕ್ವಶನ್ಸ್ ನ ಕೇಳಲ್ಲ. ಕೇಳಿದ್ರು ಇಷ್ಟು ಒಳಗಡೆ ಎಕ್ಸಾಮ್ಸ್ ನಲ್ಲಿ ಏನ್ ಮಾಡ್ತಾವಪ್ಪ ಅಂತ ಕೇಳ್ತಿರ್ತಾನ. ಯಾಕಂದ್ರೆ ಪ್ರತಿ ವರ್ಷ ಕ್ವಶನ್ ಪೇಪರ್ ಬಿಡಿಸ್ತಿರ್ತೀನಿ. ಇದೇ ತರ ಕ್ವಶನ್ಸ್ ಗಳು ಏನಾಗಿದಾವಪ್ಪ ಅಂದ್ರೆ ಬಂದಿದ್ದಾವೆ. ಹಾಗಾದ್ರೆ ಈ ತರ ಹೆಲ್ಪ್ಫುಲ್ ವಿಡಿಯೋಗಳಿಗಾಗಿ ತಾವು ಏನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಏನ್ ಮಾಡ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣ ನಾವು ಮಾಡುವಂತ ಎಲ್ಲಾ ನೋಟಿಫಿಕೇಶನ್ಸ್ಗಳು ಬರ್ತಿರ್ತಾವ ಕ್ಲಾಸಸ್ದು, ಜೊತೆಗೆ ನಿಮ್ ಕೀ ಆನ್ಸರ್ಸ್ಗಳು ಏನಾಗ್ತಿರ್ತಾವಪ್ಪ ಅಂದ್ರೆ ಈಸಿಯಾಗಿ ಸಿಗ್ತಿರ್ತಾವ. ಧನ್ಯವಾದಗಳು. ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈಗಲೇ ಸಬ್ಸ್ಕ್ರೈಬ್ನ ಮಾಡ್ಕೊಳ್ರಿ. ಇಲ್ಲಿ ಜಾಯಿನ್ ಆಗಿ ಆನ್ಸರ್ಸ್ಗಳು ಮಾಡ್ತಾ ಇದ್ರಿ. ಅವರು Sakshi Nayak, yes sir, my name is ಏನದು ಲೇಖನ. ಓಕೆ ಓಕೆ. ತಮಗ ಇಲ್ಲಿ ನಾ ಕಮೆಂಟ್ಸ್ಗಳು ನೋಡಿದಿಲ್ಲ, ಇಲ್ಲಿ ಕಮೆಂಟ್ಸ್ಗಳು ಏನಾಗ್ತಾ ಇದಾವಪ್ಪ ಅಂದ್ರ ಬರ್ತಾ ಇದ್ದಾವು.